ನಮಸ್ತೆ ಫ್ರೆಂಡ್ಸ್, ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇದು ಅರ್ಶಿನ ಶಾಸ್ತ್ರದ ವಿಡಿಯೋ ಇತ್ತಲ್ಲ ಫ್ರೆಂಡ್ಸ್, ನಾನೊಂದು ವಿಡಿಯೋ ಹಾಕಿದ್ದೆ ಅಲ್ವಾ ಅರ್ಶಿನ ಶಾಸ್ತ್ರದ್ದು. ಸೊ ಅದೇ ಅರ್ಶಿನ ಶಾಸ್ತ್ರದ ವಿಡಿಯೋದ ಕಂಟಿನ್ಯೂ ವಿಡಿಯೋ ಇದು. ಬಟ್ ಆ ವಿಡಿಯೋನೇ ತುಂಬ ಲಾಂಗ್ ಆಗಿತ್ತು ಅರ್ಶಿನ ಶಾಸ್ತ್ರದ್ದು. ಜೊತೆಗೆ ಈ ವಿಡಿಯೋ ಕೂಡ ಅದಕ್ಕೇ ಆ್ಯಡ್ ಮಾಡಿದ್ರೆ ತುಂಬ ಲಾಂಗ್ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನು ಈ ವಿಡಿಯೋನ ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಎರಡೂ ಒಂದೇ ದಿನವೇ ನಡೆದಿದ್ದಿದ್ದು. ಅಂದರೆ ಅರ್ಶಿನ ಶಾಸ್ತ್ರದ ವಿಡಿಯೋ ಮತ್ತು ಬಳೆ ಶಾಸ್ತ್ರದ ವಿಡಿಯೋ ಎರಡೂ ಒಂದೇ ದಿನವೇ ನಡೆದಿದ್ದು. ಬಟ್ ಎರಡು ಒಂದರಲ್ಲೇ ಹಾಕೋದು ಬೇಡ ಅಂದ್ಕೊಂಡು ನಾನು ಈ ವಿಡಿಯೋನ ಸಪ್ರೇಟ್ ಮಾಡ್ಕೊಂಡಿದ್ದೀನಿ, ಬಳೆ ಶಾಸ್ತ್ರದ ವಿಡಿಯೋನ. ಸೊ ನೋಡಿ, ಫುಲ್ ವಿಡಿಯೋ ನೋಡಿ ನೋಡ್ತಾ ಇರೋರು. ಜೊತೆಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನೂ ಲೈಕ್ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಎಲ್ಲರೂ ದಯವಿಟ್ಟು ಒಂದು ಲೈಕ್ ಕೊಡಿ. ನಿಮ್ಗೆ ಏನು ಅನಿಸುತ್ತೆ ಅಂತ ಲಾಸ್ಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನೋಡಿ ಫ್ರೆಂಡ್ಸ್, ಬಳೆ ಶಾಸ್ತ್ರಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಅಂದರೆ ಕಾವೇರಕ್ಕ ಅವತ್ತು ಬೆಳಗ್ಗೆನೇ ಚಪ್ರದ ಶಾಸ್ತ್ರನೂ ಇತ್ತಲ್ವ, ಅಂದರೆ ಚಪ್ರಕ್ಕೆ ಪೂಜೆ ಮಾಡೋದಿತ್ತಲ್ವ ಅದು, ಮತ್ತು ಅರ್ಶಿನ ಶಾಸ್ತ್ರ ಬಳೆ ಶಾಸ್ತ್ರ ಎಲ್ಲ ಮಾಡೋದು ಇದ್ದಿದ್ದರಿಂದ ನಾವೆಲ್ಲ ಅವತ್ತು 4 ಗಂಟೆಗೆ ಎದ್ದಿದ್ವಿ. ತುಂಬ ಕೆಲಸಗಳಿತ್ತಲ್ವ, ಅದಕ್ಕೋಸ್ಕರ ನೋಡಿ ಎಲ್ಲ ಎದ್ದು ಬಳೆಗಳಿಗೆಲ್ಲ ಇವಾಗ ಅರ್ಶಿನ ಶಾಸ್ತ್ರ ಒಂದು ಕಡೆ ನಡೀತಾ ಇದೆ, ಇನ್ನೊಂದು ಕಡೆ ಬಳೆ ಶಾಸ್ತ್ರಕ್ಕೆ ರೆಡಿ ಮಾಡಿಕೊಂಡು ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ನೋಡ್ತಾ ಇರ್ಬೋದು ನೀವು. ಹಣ್ಣು, ಬಾಳೆಹಣ್ಣು, ತೆಂಗಿನಕಾಯಿ ಎಲ್ಲ ತೊಗೊಂಡು ಬಂದು ಪೂಜೆ ಮಾಡಿ ಅರ್ಶಿನ ಕುಂಕುಮ ಹೂವು ಎಲ್ಲ ಇಡ್ತಾ ಇದ್ದಾರೆ ನೋಡಿ. ಅಂದರೆ ಬಳೆಗಳು ಹಾಕೋದಕ್ಕಿಂತ ಮುಂಚೆ ಪೂಜೆ ಮಾಡೋದು ಒಂದು ಪದ್ಧತಿ ಅಲ್ವಾ, ಸೊ ಅದಕ್ಕೋಸ್ಕರ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ನೋಡ್ತಾ ಇರ್ಬೋದು. ಅಮ್ಮ ಅಕ್ಕ ಪೂಜೆ ಎಲ್ಲ ಮಾಡ್ತಾ ಇದ್ದಾರೆ. ಎಲ್ಲರೂ ಒಬ್ಬೊಬ್ಬರಾಗೇ ಪೂಜೆ ಮಾಡಿದ್ರು ನೋಡಿ. ಇವಾಗ ಅಮ್ಮ ಅಕ್ಕ ಪೂಜೆ ಮಾಡ್ತಿದ್ದಾರೆ. ನೋಡಿ, ಮದುವೆ ಮನೆಗಳಂದರೆ ಬಳೆ ಇದ್ರೇ ಒಂದು ಖುಷಿ ಅಲ್ವಾ. ಅದರಲ್ಲೂ ಗಾಜಿನ ಬಳೆ ಅಂದರೆ ಹೆಣ್ಮಕ್ಳಿಗೆ ತುಂಬಾ ಇಷ್ಟ. ಮದುವೆ ಮನೆ ಅಂದಮೇಲೆ ಕೈ ತುಂಬ ಬಳೆ ಇರಬೇಕು. ನೋಡಿ, ಒಬ್ಬೊಬ್ಬರಾಗಿ ಎಲ್ಲನೂ ಪೂಜೆ ಮುಗಿಸ್ಕೊಂಡ್ರು. ರಾಣಿ ಅಕ್ಕ ಪೂಜೆ ಮಾಡ್ತಿದ್ದಾರೆ ಇವಾಗ. ಎಲ್ಲರದು ಪೂಜೆ ಆಯಿತು. ಪೂಜೆ ಎಲ್ಲ ಆದಮೇಲೆ ನೋಡಿ ಇವಾಗ ಬಳೆ ಹಾಕೋದಕ್ಕೆ ಶುರು ಮಾಡಿದ್ದಾರೆ. ಯಾರ್ಯಾರು ಯಾವ ಥರದ ಬಳೆಗಳು ಕೇಳ್ತಾಯಿದ್ರು ಆ ಥರ ಎಲ್ಲ ಬಳೆ ತೊಡಿಸ್ತಾಯಿದ್ರು. ನೋಡಿ, ಬಳೆ ತೊಡ್ಸೋದಕ್ಕೆ 3 ಜನ ಬಂದಿದ್ದರು. ಸೊ ಅವರು ಯಾರ್ಯಾರು ಕೇಳ್ತಾಯಿದ್ರು ಅವ್ರಿಗೆಲ್ಲರಿಗೂ ಬಳೆ ತೊಡಿಸ್ತಾಯಿದ್ರು.
ನೋಡಿ ಫ್ರೆಂಡ್ಸ್, ಇವರು ಶಾಂತಕ್ಕನ ಬಳೆ ಹಾಕ್ಸ್ಕೊತಾ ಇದ್ದಾರೆ. ಅಕ್ಕಪಕ್ಕ ಇರೋರೆಲ್ಲರೂ ಬಂದಿದ್ದರು. ಸೊ ಎಲ್ಲರೂ ಅಷ್ಟೇ ತುಂಬ ಖುಷಿ ಖುಷಿಯಿಂದ ಬಳೆಗಳನ್ನು ಹಾಕ್ಸ್ಕೊತಾ ಇದ್ದಾರೆ. ಕಾವೇರಕ್ಕನೂ ಅಷ್ಟೇ ಎಲ್ಲರನ್ನೂ ಪರಿಚಯ ಇರೋರೆಲ್ಲರನ್ನೂ ಕರೆಯೋಕ್ಕೆ ಅಂತ ಹೋಗಿದ್ದರು ಅಕ್ಕಪಕ್ಕದಲ್ಲಿ. ಸೊ ಎಲ್ಲರೂ ಅಷ್ಟೇ ಬಂದ್ಬಿಟ್ಟು ತುಂಬ ಖುಷಿ ಖುಷಿಯಾಗಿ ನೋಡ್ತಾ ಇರ್ಬೋದು ನೀವು. ಯಾರ್ಯಾರಿಗೆ ಯಾವ್ಯಾವ ಥರದ ಬಳೆ ಬೇಕು ಅಂತ ಕೇಳಿ ಕೇಳಿ ಹಾಕ್ಸ್ಕೊತಾ ಇದ್ದಾರೆ. ಸೊ ಹೆಣ್ಮಕ್ಳಿಗೆ ಅದೊಂದು ಆಸೆ, ಎಲ್ರಿಗೂ ಬಳೆ ಅಂದರೆ ಎಂಥವ್ರಿಗೂ ಆಸೆನೇ ಹೆಣ್ಮಕ್ಳಿಗೆ. ನೋಡಿ, ಬಳೆ ಹಾಕೋವಾಗೂ ಬಿಡ್ತಾ ಇಲ್ಲ, ಕಾವೇರಕ್ಕ ಅರಿಶಿನ ಹಚ್ತಾ ಇದ್ದಾರೆ ಸವಿತನಿಗೆ. ಆ ಕಡೆ ಹೇಮ ಕೂಡ ಇದ್ದಾರೆ, ಅವ್ರು ಕೂಡ ಬಳೆ ಹಾಕೋತಾ ಇದ್ದಾರೆ. ನೋಡಿ, ಅವ್ರ ಕೈಯಲ್ಲೆಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಬಳೆಗಳು. ಅಂದರೆ ಎಲ್ರದ್ದು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ ನನಗೆ, ಮನೇಲಿರೋರ್ದು ಅಷ್ಟೇ ನಾನು ವೀಡಿಯೋ ಮಾಡ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಕೈಯಲ್ಲಿ ಬಳೆಗಳು. ಮದುವೆ ಮನೆ ಅಂದರೆ ಬಳೆ ಇದ್ರೇ ಖುಷಿ ಫ್ರೆಂಡ್ಸ್. ಅಂದರೆ ಯಾವುದೇ ಫಂಕ್ಷನ್ ಆಗಿರ್ಬೋದು, ಹೆಣ್ಮಕ್ಳಿಗೆ ಬಳೆ ಅಂದರೆ ಅದೇನೋ ಒಂಥರ ಖುಷಿ, ಖುಷಿ ಖುಷಿಯಾಗಿ ಹಾಕೋತಾಯಿದ್ರು. ಇವ್ರ ಕೈಯಲ್ಲಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಬಳೆಗಳು. ಅವರಂತೂ ತುಂಬ ಖುಷಿ ಪಡ್ತಾಯಿದ್ರು ಬಳೆ ನೋಡಿ, ನನಗೆ ತುಂಬ ಚೆನ್ನಾಗಿದೆ ಬಳೆಗಳು ಅಂತ. ಹೆಣ್ಮಕ್ಳಿಗೆ ಹಂಗೆ ಅಲ್ವಾ, ಚಿಕ್ಕ ಪುಟ್ಟದ್ರಲ್ಲೇ ಖುಷಿ, ಅದರಲ್ಲೂ ಗಾಜಿನ ಬಳೆ ಅಂದರೆ ಇನ್ನೂ ಖುಷಿ. ನನಗೂ ಅಷ್ಟೇ ಫ್ರೆಂಡ್ಸ್, ನನಗೂ ಗ್ರೀನ್ ಕಲರ್ ಬಳೆ ಅಂದರೆ ತುಂಬ ಇಷ್ಟ. ಏನಿರುತ್ತೋ ಏನು ಬಿಡುತ್ತೋ ಫ್ರೆಂಡ್ಸ್, ಬಳೆಗಳು ಮಾತ್ರ ಇರಲೇಬೇಕು ಫಂಕ್ಷನ್ಗಳಲ್ಲಿ. ಯಾವುದೇ ಚಿಕ್ಕ ಪುಟ್ಟ ಫಂಕ್ಷನ್ ಆಗಿರಲಿ, ದೊಡ್ಡ ಫಂಕ್ಷನ್ ಆಗಿರಲಿ, ಬಳೆಗಳಿದ್ರೇ ಹೆಣ್ಮಕ್ಳಿಗೊಂದು ಖುಷಿ. ನೋಡಿ ಎಲ್ಲರೂ ಖುಷಿ ಖುಷಿಯಾಗಿ ಹಾಕ್ಸ್ಕೊತಾ ಇದ್ದಾರೆ. ಯಾರಿಗೆ ಯಾವ್ಯಾವ ಬಳೆ ಬೇಕು ಕೇಳಿ ಕೇಳಿ ಹಾಕಿಸ್ತಾ ಇದ್ದರು ಕಾವೇರಕ್ಕ ಅವರು ಅಷ್ಟೇ. ಒಂದು ಕಡೆ ಅರ್ಶಿನ ಶಾಸ್ತ್ರ ನಡೀತಾ ಇತ್ತು, ಇನ್ನೊಂದು ಕಡೆ ಬಳೆ ಶಾಸ್ತ್ರ ನಡೀತಾ ಇದೆ, ನೋಡ್ತಾ ಇರ್ಬೋದು ನೀವು. ಕಾವೇರಕ್ಕ ಅರ್ಶಿನ ತೊಗೊಂಡು ಅಲ್ಲಿ ಬಂದಿರೋರ್ಗೆಲ್ರಿಗೂ ಹಚ್ತಾ ಇದ್ದರು. ನೋಡಿ ಮಂಜು ಅಕ್ಕನಿಗೂ ಕೂಡ ಅರ್ಶಿನ ಹಚ್ತಾ ಇದ್ದಾರೆ. ಅವರು ಕೂಡ ಮಂಜು ಅಕ್ಕನೂ ಖುಷಿ ಖುಷಿಯಾಗಿ ಅರ್ಶಿನ ಹಚ್ಕೋತಾ ಇದ್ದರು. ಮದುವೆ ಮನೆ ಅಂದರೆ ಹೆಣ್ಮಕ್ಳಿದ್ರೇ ಖುಷಿ ಅದರಲ್ಲೂ ಅಲ್ವಾ. ಸೊ ನೋಡಿ ಎಲ್ಲರೂ ಖುಷಿ ಖುಷಿಯಾಗಿ ಇದ್ದಾರೆ ಫಂಕ್ಷನಲ್ಲಿ. ಸೊ ಎಲ್ಲ ಫಂಕ್ಷನು ಮುಗೀತು ಫ್ರೆಂಡ್ಸ್ ಇವಾಗ. ತುಂಬ ಚೆನ್ನಾಗಾಯಿತು ಮೂರೂ. ಚಪ್ರ ಶಾಸ್ತ್ರ ಆಗಿರ್ಬೋದು, ಅರ್ಶಿನ ಶಾಸ್ತ್ರ ಆಗಿರ್ಬೋದು, ಬಳೆ ಶಾಸ್ತ್ರ ಆಗಿರ್ಬೋದು, ಎಲ್ಲನೂ ಒಂದೇ ದಿನದಲ್ಲೇ ತುಂಬ ಚೆನ್ನಾಗಾಯಿತು ನೋಡಿ. ಸೊ ಎಲ್ಲ ಮುಗೀತು. ನಾನು ಮನೆ ಕಡೆ ಹೊರಟಿದ್ದೀನಿ ಫ್ರೆಂಡ್ಸ್ ಇವಾಗ. ಅದಕ್ಕೆ ಕಾವೇರಕ್ಕಂಗೆ ಹೇಳ್ಬಿಟ್ಟು ಮನೆಗೆ ಹೋಗೋಣ ಅಂದ್ಬಿಟ್ಟು ರೆಡಿಯಾಗಿದ್ದೀನಿ ನಾನು. ಸೊ ಯಾರೆಲ್ಲ ನನ್ನ ವೀಡಿಯೋಸ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನೂ ಲೈಕ್ ಮಾಡಿಲ್ಲ ಅಂತ ಹೇಳಿದ್ರೆ ಒಂದು ಲೈಕ್ ಮಾಡಿ. ನಿಮ್ಗೇನು ಅನಿಸುತ್ತೆ ಅಂತ ಲಾಸ್ಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. Thank you friends.